ಇದು ನಾನು ಹೋರಿರಿ
ಹಾ
ತಮ್ಮ.
ಹಾ ಹಾ
ಆತ ಮುಂದೆ ಕೂತು ಹಂಗ ಬಂದ.
ಹಾ, ಮತ್ತೇನಾತು?
ಮತ್ತ ನಾಲ್ಕು ಮಂದಿ ದೋಸ್ತರ ಗಂಟು ಬಿದ್ರು ನಮ್ಮ ಕಾಜು ಅಣ್ಣನಂತವ್ರು, ವಿಜು ಅಣ್ಣನಂತವ್ರು, ರಾಮನಂತವ್ರು, ಅಮೋಗಿ ಅಂತವ್ರು, ಇವರೆಲ್ಲ ಗಂಟು ಬಿದ್ರು.
ಹಾ ಹಾ ಹಾ, ಏನತ್ತಾರ ಇವ್ರ?
ಅವ್ರಂದ್ರು, ಅಲ್ಲೋ ಲಕ್ಷ್ಮಣ, ಇದು ಹಿಂಗ್ಯಾಕೋ ಮ್ಯಾಲ್ರೆ ಬ್ಯಾರೆ ಅದ, ತೆಳಗ್ರೆ ಶಿವಾಯನಮ ಆಗ್ಯದ, ಇದು ಹಿಂಗ್ಯಾಕೋ ಅಂತ ಕೇಳ್ರ.
ಹಾ ಹಾ ಹಾ, ಏನತ್ತ ನೀವು ಲಕ್ಷ್ಮಣ ಮಾತ?
ಏ ಇದು ನಾನು ಹೋರಿರಿ,
ಹ್ಞೂ, ಇವ್ ಬರೇ ಮ್ಯಾಗಿನ ಹೋರಿಗೆ ನಗದ್ರಿಟ್ಟಾನ,
ಬಗಲನ್ ಹೋರಿ ಆಟ ನೋಡ್ಯಾನ್ರ, ಈ ಕಡೆ ಹೋರಿ ನೋಡಿಲ್ಲ.
ಈ ತಾಳಗಿನ ಹೋರಿ ಕಡೆ ಲಕ್ಷ ಇಲ್ಲ ಅವಂದ.
ದನ ಸಾಕಿದ್ದ, ದಿನನಿತ್ಯ ಅಡಿವ್ಯಾಗ ಬಿಟ್ಟುಕೊಂಡು ಹೋಗ್ತಿದ್ದ.
ಹಾ ಹಾ, ಏನಾತ ಅವಾಗ?
ಒಂದ ದಿವಸ ದನ ಬಿಡ್ಲಕ್ಕ ಲೇಟ್ ಆತ್ರಿ.
ಹಾ ಹಾ, ಲೇಟ್ ಆತು.
ಮನ್ಯಾಗ ನನ್ನಂತಕಿ ಹೆಣ್ತಿ ಬಹಳ ಬೆರಿಕಿದ್ದಳು.
ಹಾ ಹಾ, ಏನತ್ತಾರ?
ಆಕಿ ಅಂದಳು, ಏ ದೌಳವನ ನೆತ್ತ ಅದೇ ಹೊತ್ತು ನೆತ್ತಿ ಮೇಲೆ ಬಂದದು, ಏನೋ ತನ ದನಗಳು ಬಿಡುವಲ್ಲಿ ಆಗಿದಿ, ಯಾವಾಗ ಬಿಡ್ತಿ ನೆರಿ ಹೊರಿ ಅವರೆಲ್ಲ ದನಗಳು ಬಿಟ್ರಲ್ಲ ಅಂದಳಕಿ.
ಹಾ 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 ಹಾ, ಹೌದೌದ್ರಿ.
ಅವಾಗ ಇವ ಅಂದ ಲಕ್ಷ್ಮಣ, ಆಯ್ತು ಬಿಡ್ತಲ್ಲ, ಅದೇನು ದನಗಳು ಬಿಡುದು ಎಷ್ಟೋ ತಂದ.
ಏನತ್ತ ಲಕ್ಷ್ಮಣ ಅವಾಗ?
ಬರ ಬರ ಎದ್ದ ಝಳಕ ಮಾಡಿದ.
ಹಾ ಹಾ,
ದೋತ್ರ ಒಂದ ಉಟ್ಕೊಂಡ ಮ್ಯಾಲ ಮುಂಡ ಒಂದ್ ಹಾಕೊಂಡ ಗಂಡಗಚ್ಚಿ ಹಾಕೊಂಡು ದನಗಳು ಬಿಟ್ಟುಕೊಂಡು ಅಡಿವ್ಯಾಗ ಹೋದ.
ದನಗಳು ತಗೊಂಡು ಹೋದ ಏನಾತ ಅವಾಗ?
ದನಗಳು ಬಿಟ್ಟುಕೊಂಡು ಅಡಿವ್ಯಾಗ ಹೋದ.
ಹಾ ಹಾ,
ಆ ದನಗಳೊಳಗ ಆಕಳೊಂದು ತುಂಬಿ ಐಲಕ್ಕಾಗಿತ್ತು ತಮ್ಮ.
ತುಂಬಿ ಐಲಾಕಾಗಿತ್ತ ಆಕಳ.
ಆಕಳ ತುಂಬಿ ಐಲಕ್ಕಾಗಿತ್ತು.
ಹಾ ಹಾ
ಹಾಂಗ ಬಾರ ಒಂದಾಗಿತ್ತು. ಆಕಳ ಐತ್ರಿ ಅಡಿವ್ಯಾಗ.
ಹಾ ಹಾ, ಏನಾತ ಅವಾಗ?
ಆಕಳ ಐದ್ ಐತು, ಹೋರಿಕರನ ಐತ್ರಿ ಅದ ಅಡಿವ್ಯಾಗ.
ಏ ಹೋರಿನ ಐತದ ಆಕಳ.
ಹೋರಿನ ಐತು.
ಲಕ್ಷ್ಮಣ ಮನಗಂಡ ಹೌಸಾದ.
ಲಕ್ಷ್ಮಣ ಅಂದ, 50,000ಕ್ಕ ಮಾಲಕಾಜ್ಞೆ, 50,000ದ ಹೋರಿ ಹುಟ್ಟಿತ್ತು ನನ್ನ ಮನ್ಯಾಗ ಅಂದ.
ಹೌದೌದ್ರಿ.
50,000ಕ್ಕ ಮಾಲಕಾಜ್ಞೆ ಅಂತ ಹೇಳಿ ತಿಳ್ಕೊಂಡ ಹೋರಿ ದನಿಯಾಗ ಇದ್ದ ತಮ್ಮ.
ಏನ್ ಮಾಡ್ದ? ಹಾ ಹಾ,
ಹೊತ್ತು ಮುಣಗಿತ್ತು, 4 ಗಂಟೆ ಅದು ಆತು. ದನಗಳು ಬಿಟ್ಟುಕೊಂಡು ಬರ್ಬೇಕಲ್ಲ, ನಟ್ಟ ನಡು ಊರಾಗ ಮನಿ ಇತ್ತು.
ಹೌದೌದ್ರಿ.
ದನಗಳು ಹೊಡ್ಕೊಂಡು ಬರ್ಬೇಕಂತ ಹೇಳಿ ದನಗಳು ಹೊಡ್ಕೊಂಡು ಬರ್ತಿದ್ದ.
ಏನಾತು?
ಆ ದನಗಳು ಹೊಡ್ಕೊಂಡು ಬರ್ಬೇಕಾದ್ರ ಹೋರಿಕರ ನಡಿಲಕ ಬರುವತ್ತಾತು.
ಹಾ ಹಾ, ಏನ್ ಮಾಡ್ಲಕ್ ಐತದ?
ಹೆಜ್ಜೆ ಒಗೆದು ಮತ್ತೆ ಬೀಳುದು, ಹೆಜ್ಜೆ ಒಗೆದು ಬೀಳುದು ಮಾಡ್ಲಕೈತು.
ಹೌದೌದ್ರಿ.
ಇದು ಹಿಂಗ ತೆಪ್ಪೆ ಹೆಜ್ಜೆ ಒಗದೊಗದು ಬೀಳಾಕತ್ತೈತಿ. ಇದರ ಸಂಗಾಟ ಅದರ ನಾಯನ ಹೋಗಿ ಮುಟ್ಟತನ ಲೌಕರ್ ಮನಿಗೆ ಅಂದಿವ.
ಹಾ ಹಾ, ಏನಾತ ಅವಾಗ?
ಇದನ್ನ ನಡ್ಸ್ಕೊತ ಒಯ್ಬಾರ್ದು ಅಂತೇಳಿ ಒಂದು ವಿಚಾರ ಮಾಡಿದ.
ಏನ್ ವಿಚಾರ ಮಾಡ್ತಾನು?
ಈ ಹೋರಿಕರ ಒಟ್ಟು ಬಗಲಾಗ ಹಿಡ್ಕೊಂಡು ನಾನ ಎತ್ಕೊಂಡ ಒಯ್ಬೇಕಂದ.
ಹಾ ಹಾ,
ಎತ್ಕೊಂಡು ಒಯ್ಬೇಕಂದ. ಹೋರಿಕರ ತಗೊಂಡ ತನ್ನ ಬಗಲಾಗ ಹಿಡ್ಕೊಂಡ.
ಬಾಗಲಾಗ ಹಿಡದ ಏನಾತ ಅವಾಗ?
ಚಾವಾಟ್ರಿ ನಾಬಾಲಿಕ ಹೋರಿ ಸುಮ್ಮ ಕುಂಡ್ರಲಿಲ್ಲ ಬಗಲಾಗ.
ಏನ್ ಮಾಡ್ಲಕ್ ಐತದ ಹೋರಿಕರ?
ಒದ್ದಾಡ್ಲಕ್ ಚಾಲು ಮಾಡ್ತು ತಮ್ಮ.
ಮನಗಂಡ ವಾದ್ಯಾಡ್ಲಕ್ ಐತು.
ಒದ್ದಾಡ್ಲಕ್ಕಾಯ್ತು, ಒದ್ದಾಡ್ಲಾಯ್ತು, ಒದ್ದಾಡಿ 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 ಹೋರಿಕರ ಒದ್ದಾಡು ಬಡತಕ್ಕ ಈ ಕಣದಾಳ ಲಕ್ಷ್ಮಣನ ದೋತ್ರ ಕಳೆದ ಅಡವ್ಯಾಗ ಬಿದ್ದಿತ್ರಿ.
ಏನಾತು?
ಇವ್ ಖಬರ ಇದ್ದಿದ್ದಿಲ್ಲ.
ಹಾ ಹಾ, ಇವಂಗ ಖಬರ ಇಲ್ಲ.
ಇವನ್ಗೆ ಖಬರ ಇದ್ದಿದ್ದಿಲ್ಲ.
ಹಾ ಹಾ.
ಆ ದೋತ್ರ ಕಳೆದ್ರ ಕಳಿವತ್ತೆ ಖರೆ.
ಏನ್ ಮಾಡಿದ್ದ?
ದನಗಳು ಬಿಡು ಅವಸರ್ನ್ಯಾಗ ಮುಂಜಾನೆ ಮನ್ಯಾಗ ಒಂದ್ ದಗದಾಗಿತ್ರಿ ಬಚ್ಚಲಾಗ.
ಏನಾಗಿತ್ತು?
ದನಗಳು ಬಿಡು ಅವಸರ್ನ್ಯಾಗ ದೋತ್ರ ಒಂದ ಹುಟ್ಟಿದ ಒಳಗ ಚೊಣ್ಣಿ ಹಾಕೋದ ಇವ್ ಮರ್ತಿದ್ರಿ.
ಹ್ಞೂ, ಒಳಗೆ ಚಾಟಿನ ಹಾಕಿಲ್ಲ ಇವ.
ಆತ ದನಗಳು ಬಿಟ್ಟುಕೊಂಡು ಬಂದ.
ಹಾ ಹಾ, ಏನಾತ ಅವಾಗ?
ಹೋರಿಕರ ಬಗಲಾಗ ತಗೊಂಡ ಬಂದ.
ಹಾ ಹಾ.
ಮತ್ತ ನಮ್ಮಲ್ಲಿ ಈಗ ಹೆಂಗ ದೈವದವ್ರು ಕೂತಾರ, ಹಿಂಗ ದೈವದವ್ರು ಕೂತಿದ್ರ ಕಟ್ಟಿ ಕೂತ್ಕೊಂಡು ಹೊತ್ತು ಮುಣಿಗಿ ಸಂಜಾಳೆ.
ಹಾ ಹಾ, ಏನಾತ್ರಿ?
ಅವ್ರಂದ್ರು, ಇದು ಕಣದಾಳ ಲಕ್ಷ್ಮಣ ನಿನ್ನೆ ನಮ್ಮ ಊರಾಗ ಹಾಡಿಕೆ ಚಂದ ಮಾಡಿ ಹೋಗೈತಿ, ಎಂತ ಚಂದ.
ಹಾ ಹಾ.
ಇಂದ್ರೆ ನೋಡ್ತೀಯ ಬಗಲಾಗ್ರೆ ಒಂದು ಹೋರಿ ಐತಿ, ಮ್ಯಾಲ್ರೆ ಒಂದು ಮುಂಡ ಐತಿ, ತೆಳಗ್ರೆ ಸಾಂಬ ಹರ ಆಗೈತಿ.
ಶಿವಾಯ ನಮಗೆ ತಳಗರೆ.
ಅವ್ರಂದ್ರು, ಏ ಲಕ್ಷ್ಮಣ, ಇದು ಹಿಂಗ್ಯಾಕೋ?
ಏನತ್ತಾರು? ಅವಾಗ ಏನ್ ಹೇಳ್ತಾ ನೀವು ಲಕ್ಷ್ಮಣ?
ಇದು ನಾನು ಹೋರಿರಿ
ಹಾ.
ತಮ್ಮ.
ಹಾ ಹಾ.
ಆತ ಮುಂದೆ ಕೂತು ಹಂಗ ಬಂದ.
ಹಾ, ಮತ್ತೇನಾತು?
ಮತ್ತ ನಾಲ್ಕು ಮಂದಿ ದೋಸ್ತರ ಗಂಟು ಬಿದ್ರು ನಮ್ಮ ಕಾಜು ಅಣ್ಣನಂತವ್ರು, ವಿಜು ಅಣ್ಣನಂತವ್ರು, ರಾಮನಂತವ್ರು, ಅಮೋಗಿ ಅಂತವ್ರು, ಇವರೆಲ್ಲ ಗಂಟು ಬಿದ್ರು.
ಹಾ. ಹಾ ಹಾ. ಏನತ್ತಾರ ಇವ್ರ?
ಅವ್ರಂದ್ರು, ಅಲ್ಲೋ ಲಕ್ಷ್ಮಣ, ಇದು ಹಿಂಗ್ಯಾಕೋ ಮ್ಯಾಲ್ರೆ ಬ್ಯಾರೆ ಅದ, ತೆಳಗ್ರೆ ಶಿವಾಯನಮ ಆಗ್ಯದ, ಇದು ಹಿಂಗ್ಯಾಕೋ ಅಂತ ಕೇಳ್ರ.
ಹಾ ಹಾ. ಹಾ ಹಾ. ಏನತ್ತ ನೀವು ಲಕ್ಷ್ಮಣ ಮಾತ?
ಏ ಇದು ನಾನು ಹೋರಿರಿ.
ಹ್ಞೂ, ಇವ್ ಬರೇ ಮ್ಯಾಗಿನ ಹೋರಿಗೆ ನಗದ್ರಿಟ್ಟಾನ.
ಬಗಲನ್ ಹೋರಿ ಅಟ್ಟ ನೋಡ್ಯಾನ್ರ, ಈ ಕಡೆ ಹೋರಿ ನೋಡಿಲ್ಲ.
ಈ ತಳಗಿನ ಹೋರಿ ಕಡೆ ಲಕ್ಷ ಇಲ್ಲ ಅವಂದು.
ಇದನ್ನ ಈ ಕಡೆ ಬಿಟ್ಟಾನ್ರಿ, ಈ ಕಡೆ ಗಾಳಿಗೆ ಇದನ್ನ ಒಂದ ಹಿಡ್ದಾನ್ರಿ ಬಗಲಂದ.
ಹ್ಞೂ. ಏನಾತ ಅವಾಗ?
ಆತ ತಮ್ಮ ತಿರುಗಾಡ್ಕೋತ ಮನೆಗೆ ಹೋದ. ಮನ್ಯಾಗ ಒಂದು ಹೆಣತಿ ಪದ್ಧತಿ ಇತ್ತು.
ಹಾ ಹಾ, ಏನಿತ್ತ ಪದ್ಧತಿ?
ಮನೆಗೆ ಅಡವ್ಯಾಗಿಂದ ಗಂಡ ಬಂದಂದ್ರ ಒಂದು ಚರಿಗೆ ನೀರು ತುಂಬಿ ಕೊಡೋ ಪದ್ಧತಿ ಇತ್ತು.
ಹಾ, ಹ್ಯಾಂತಿ ಪದ್ಧತಿ.
ಆಕಿ ಹೆಣ್ತಿ ಆತ ಗಂಡ ಬಂದನತ್ತ ಒಂದು ಚರಿಗೆ ನೀರು ತುಂಬಿಕೊಂಡು ಬಂದಳ ಬಾಕಲ ತ್ಯಾಕ.
ಹಾ, ಏನಾತ ಅವಾಗ?
ಆಕಿ ಅದನ್ನ ತೆಳಗಿನ ಹಿಡ್ಕೊಂಡು ಮ್ಯಾಗಿನ ತಕ ನೋಡಿಳು ತಮ್ಮ ಮೊದಲ.
ಹಾ ಹಾ, ಏನತ್ತಾರ?
ಆಕೆ ಅಂದಳು, ಅಯ್ಯ ರೀ, ಇದರಿಂದ ಹಿಂಗ್ಯಾಕ್ರಿ?
ಏನತ್ತಾರು? ಅವಾಗ ಏನ್ ಹೇಳ್ತಾ ನೀವು ಮಾತ?
ಏ ಇಂದ ಹುಟ್ಟೈತಿ ನೋಡ, ಹೋರಿ ಎಟ್ಟ ನೇಟೈತಿದಿವ. ಆಕೆ ಅಂದಳು, ಏ ನನ್ನ ಹಾಟು ಕುಡ್ದದ್ದ ನೀನು ಬಗಲನ ಹೋರಿಗೋದ ಬೆಂಕಿ ಹಚ್ಚೋ ನೀನ, ಈ ಕಡೆ ನೋಡ್ಕೋ.
ಏನತ್ತಾರು? ಹ್ಞೂ, ಯಾಕ? ಹಾ ಹಾ. ನಿನ್ನ ಬಾಡ್ಯಾಗಿನ ಹೋರಿ. ಅವಾಗ ಏನತ್ತ ನೀವು ಲಕ್ಷ್ಮಣ?
ಅವಾಗ ಅಂದಿವ, ಏ ಪಟ್ನ ಒಂದು ಪಡ್ಕಿತ ಈಗ ಯಾರು ನೋಡಿರೋ ಸೋತ್ಕೋತನಂದಿವ.
ಏನತ್ತಾನು? ಹ್ಞೂ, ಆ ಕಡೆ ಅಲ್ಲ.
ಡಂಗರ ಹೊಡೆದು ಬಂದನ ಆ ಕಡೆ ಎಲ್ಲ. ಹಂಗ ಇದು ಯಾಕಂದ್ರ ಇದೆಲ್ಲ ಯೂಟ್ಯೂಬ್ ಚಾನಲ್ ಹಳಿದಾಗ್ಯದರಿಪ್ಪ ಇದು ಹೇಳಿ ಹೇಳಿ.
ಹಾ ಹಾ. ಹಾ ಹಾ.
ಯಾಕಂದ್ರ ಸುಮ್ಮ ಅದೊಂದು ದೈವದ ಅಪೇಕ್ಷೆ ಕೇಳ್ಬೇಕು ಅನ್ನೋದು ಇದ್ಯಾನ ಒಂದು ಪುರಾಣ ಅಲ್ಲ, ಶಾಸ್ತ್ರೋಕ್ತಲ್ಲ, ಸ್ವಂತ ಕಲ್ಪನೆ ಮಾಡಿ ತೆಗೆದಿದ್ದು.
ಹಾ ಹಾ. ಹಾ ಹಾ. ಹೌದೌದ್ರಿ.
ಅದು ಹೆಂಗ ತಮ್ಮ, ನನಗ್ರ ಎಲ್ಲಿ ಕಲ್ಪನೆ ಬರ್ತಿತ್ತು?
ಹೆಂಗ?
ನನ್ನ ಮನೆ ಹೊರಗೆ ಕೂತಿದ್ನಿ ತಮ್ಮ.
ಏನಾತು?
ಒಂದ್ ಹುಡುಗ ಆಡುಗಳು ಬಿಟ್ಕೊಂಡು ಹೊಂಟಿತ್ತು, ಮೈ ಮ್ಯಾಗ ಒಂದ್ ಬಟ್ ಅರಿ ಬಿದ್ದಿದಿಲ್ಲ.
ಹಾ ಹಾ.
ಅದಕ್ಕೆ ಇವನು ತಂದು ಜೋಡಿಸಿದ್ರೆ ಹೆಂಗ ಆತತಿ, ಅದಕ್ಕೆ ಕಟ್ಟಿ ಮಾತಾಡ್ಕೊಡೋದಕ್ಕೆ ಹಿಂಗ ಆಗಿಬಿಟ್ಟದ ನೋಡ್ರಿ ಅದು.
ಹಾ ಹಾ.
ಏ ಯಾಕ ಬಂದಿದೋ ಇಲ್ಲಿ, ನಿನಗ್ಯಾರ ಕರಿಸ್ಯಾರೋ ಪ್ಯಾಲಿ?
ಹಾ.
ಏ ಯಾಕ ಬಂದಿದೋ ಇಲ್ಲಿ, ನಿನಗ್ಯಾರ ಕರಿಸ್ಯಾರೋ ಪ್ಯಾಲಿ? ಕರಿಲಾರದೆ ಬರಬಾರದು ಬಂದ ಇರುವುದು ಯಾವಲ್ಲಿ, ಕರಿಲಾರದೆ ಬರಬಾರ ಬಂದ ಇರುವುದು ಯಾವಲ್ಲಿ.
ಯಾಕ ಬಂದರು ಎಲೆ, ಯಾರ ಹೇಳ್ಯಾರೋ ಬ್ಯಾಲೆ, ಯಾಕ ಬಂದರು ಎಲೆ, ಯಾರ ಹೇಳ್ಯಾರೋ ಬ್ಯಾಲೆ, ಕರಿಲಾರದೆ ಬರಬಾರದು ಬಂದ ಇರುವುದು ಯಾವಲ್ಲೇ, ಹೇಳಲಾರದೆ ಬರಬಾರದು ಬಂದ ಇರುವುದು ಯಾವಲ್ಲೇ.
ಅಥಣಿಯ ಊರಲ್ಲಿ ದಿನ ಹುಟ್ಟತಾವ ಖ್ಯಾಲಿ, ಅಥಣಿಯ ಊರಲ್ಲಿ ದಿನ ಹುಟ್ಟತಾವ ಖ್ಯಾಲಿ.
ದಿನ ಹುಟ್ಟತಾವ ಖ್ಯಾಲೆ, ಹುಟ್ಟತಾವ ಖ್ಯಾಲೆ,
ಈ ವಿದ್ಯನ ಬಾಯಿಲಿ ಕೇಳರಾಗೋದು ನಿಖಾಲಿ, ಈ ವಿದ್ಯನ ಬಾಯಿಲಿ ಕೇಳರಾಗೋದು ನಿಖಾಲಿ.
ಕೇಳರಾಗೋದು ಖಾಲಿಯ, ಖಾಲಿಯ,
ಏ ವಾಸುದೇವ ಹೇಳಿದ್ರು ಮಾತ್ಯಾಕ ಕೇಳುವಾಲಿ, ಏ ವಾಸುದೇವ ಹೇಳಿದ್ರು ಮಾತ್ಯಾಕ ಕೇಳುವಾಲಿ.
ಹೇಳಿದು ಮಾತಕ ಕೇಳವಾಲಿಯ, ಹೇಳಿದು ಮಾತಕ ಕೇಳವಾಲಿ. ಏ ಯಾಕ ಬಂದಿರೋ ಎಲೆ, ಯಾರ ಹೇಳ್ಯಾರೋ ಯಾಕ ಬಂದಿರೋ ಎಲೆ, ನಿನ್ನ ಯಾರ ಹೇಳ್ಯಾರೋ
ನಿನಗ್ಯಾರ ಕರೆಸ್ಯಾರೋ ಯಾಕ ಬಂದಿದೋ ಇಲ್ಲಿ, ನಿನಗ್ಯಾರ ಕರೆಸ್ಯಾರೋ ಪ್ಯಾಲಿ. ಕರಿಲಾರದೆ ಬರಬಾರದು ಬಂದ ಇರುವುದು ಯಾವ, ಕರಿಲಾರದೆ ಬರಬಾರದು ಬಂದು ಇರುವುದು ಯಾವ.
ಯಾವಲೇ, ಹೇಳಲಾರದೆ ಬರಬಾರದು ಯಾವಲೇ. ಏನ್ರಿ
ಅದಕ್ಕ ಜ್ಞಾನಿ ಜ್ಞಾನಿ ಕೂಡಿದ್ರೆ ಎರಡು ಜ್ಞಾನದ ಮಾತು ಹೊರಗೆ ಬೀಳ್ತಾವ, ಗದ್ದ ಗದ್ದ ಕೂಡಿದ್ರೆ ಎರಡು ಲತ್ತಿನ ಬೀಳ್ತಾವ, ಕರೆ ಜ್ಞಾನದ ಮಾತು ಹೊರಗೆ ಬೀಳಕ್ಕ ಸಾಧ್ಯ ಇಲ್ಲ.
ಸಾಧ್ಯ ಇಲ್ಲ.
ಅದಕ್ಕೆ ಲಕ್ಷ್ಮಣ ಅವ್ರು ಹೇಳತ್ತೇರಿ, ಬಾ ಗಣರಾಜ ಸದಾ ನಿನ್ನ ಪೂಜೆ.
ಹಾ ಹಾ, ಓಂ ಗಣ ರಾಜ ಸದಾ ನಿನ್ನ ಪೂಜೆ ಅಂತ ಹೇಳತಾನ.
ಗಣಪತಿ ಸ್ತೋತ್ರ ಮಾಡಿದೆ ಲಕ್ಷ್ಮಣ.
ಹಾ ಮಾಡ್ಯಾನ್ರಲ್ಯ.
ಈ ಗಣಪತಿಯನ್ನ ನಡಬಾರಕ ಬಂದಾಗ್ಯಾನೋ ಏನ ತಳದಾಗ ಗಣಪತಿ ಇದ್ದೋ,
ಹಾ ಬೇಕ್ರಲ್ಲ ಅದ.
ಏನ್ ನಿಮ್ಮ ಅಪ್ಪ ತಯಾರು ಮಾಡಿಟ್ಟಾನೋ ಏನ್ ನಮ್ಮ ಅವ್ವ ತಯಾರು ಮಾಡಿಟ್ಟಾಳೋ ಇವನ?
ಹಾ ಇವನು ಯಾರು ತಯಾರು ಮಾಡ್ಯಾರ ಅನ್ನೋದು ಬೇಕ್ರಲ್ಲ.
ನಿನ್ನ ತಯಾರು ಮಾಡಿ ಇಟ್ಟಕ್ಕೆ ನಾದನೋ ತಳದಾಗ ನಿಮ್ಮ ಅಪ್ಪ ಹೋಗಿದ್ದ ತಿರುಗಾಡ್ಕೋತ ತ್ರಿಲೋಕ ಸಂಚಾರ ಮಾಡುತ್ತಾ ಹೋಗಿದ್ದ.
ಹಾ ಹಾ
ನನ್ನ ತಾಯಿ ಆದಿಶಕ್ತಿ ತನ್ನ ಶರೀರ ಒಳಗಿನ ಮಣ್ಣ ತೆಗೆದ, ತಳದಾಗ ಶರೀರ ಒಳಗಿನ ಮಣ್ಣ ತೆಗೆದ ತಯಾರು ಮಾಡಿದ ಒಂದು ಮಂಗಳ ಮೂರ್ತಿ ಇದ್ದೀನಿ.
ಏನ್ ಮಾಡ್ಯಾರ?
ತಳದಾಗ ಗಣಪತಿ ಅಲ್ಲ,
ಹಾ ಮೊದಲು ಒಂದು ಮಂಗಳ ಮೂರ್ತಿ.
ತಳದಾಗ ಒಂದು ಮಂಗಳ ಮೂರ್ತಿ ಉತ್ತರ ದಿಕ್ಕಿಗೆ ಮುಖ ಮಾಡಿ ಮನ್ಕೊಂಡಿರುವಂತ ಆನೆ ರುಂಡ ತಂದು ಹಚ್ಚಿದ ಬಳಕ ಗಣಗಳಪತಿ ಗಣಪತಿ ನೀನು ಈ ಕಡೆ ಅಲ್ಲಿ ಕಡೆಯಾಗಿ ತಳದಾಗ ನೀ ಗಣಪತಿ ಅಲ್ಲ.
ಅವಾಗ ಏ ತಳದಾಗ ನೀ ಗಣಪತಿನ ಅಲ್ಲ
ಗಣಪತಿ ಸುದ್ದಿ ಹೇಳಕತ್ತಿ, ಗಣಪತಿ ಸ್ತೋತ್ರ ಮಾಡಿದೆ ದೊಡ್ಡವದ ನಂದಿ.
ಹೇಳತಾನ್ರಲ್ಯ. ಹಾ ಹೇಳ್ಯಾನು.
ತಮ್ಮ ವರ್ಷಕ್ಕೊಮ್ಮೆ ಗಣಪತಿನ ತರ್ತಾರ ಮನಿಯೊಳಗ.
ಏ ಗಣಪತಿನ ತರ್ತಾರಲ್ಯ?
ವರ್ಷಕ್ಕೊಮ್ಮೆ ಗಣಪತಿನ ತರಬೇಕಾದ್ರೆ ಏನೊಂದು ಅಂಗಿದ ಅರಿವ್ಯಾಗ ತರಂಗಿಲ್ಲ, ದೋತ್ರ ಪಡಾಳ್ಯಾಗ ತರಂಗಿಲ್ಲ, ಪ್ಯಾಂಟ್ ಪೀಸದಾಗ ತರಂಗಿಲ್ಲ.
ಇಲ್ಲ ತರಂಗಿಲ್ಲ. ಯಾವ್ದ್ರಾಗ ತರ್ತಾರ ಈ ಗಣಪತಿನ?
ಈ ಕಣದಾಳ ಗಣಪತಿ ಬರ್ಬೇಕಾದ್ರೆ ನಂದೊಂದು ಜಂಪರ್ ಪೀಸ್ರೇ ಬೇಕು, ಬಿಟ್ರ ಕುಬಸ್ಕಣಾರೇ ಬೇಕ.
ಹ್ಞೂ ಯಾಕ ನಿಮ್ಮ ದೋತ್ರ ಅಂಗಿ ಚಡ್ಡಿ ಅದಾವಲ್ಲ ತರಬೇಕಲ್ಲ ಅದ್ರಾಗ?
ಬೆಂಕಿ ಹತ್ಯಾವ್ರಿ.
ನಾ ಅನ್ನಂಗಿಲ್ಲ ಮತ್ತೆ ಹಿಂಗ ಹೇಳತ್ತಾರಂಗ ಹಿರಿಯರು.
ಹಾ ಹಾ.
ಯಾಕಂದ್ರ ತಮ್ಮ, ನಿನ್ನ ಗಣಪತಿ ಬರಬೇಕಾದ್ರ ಹೆಣ್ಣಿನ ಚಾರ್ಜ್ ಇಲ್ಲದ ಮುಂದಕ್ಕೆ ಬರಂಗಿಲ್ಲವ.
ಹಾ ಹಾ. ಏನಿಲ್ಲ.
ಮತ್ತ ನೋಡ, ನಮ್ಮ ದುರ್ಗವಾಗ್ಲಿ, ದ್ಯಾಮವಾಗ್ಲಿ, ಲಕ್ಕವಾಗ್ಲಿ, ಲಗಮವಾಗ್ಲಿ, ಇವೆಲ್ಲ ಹೆಣ್ಣು ದೇವರುಗಳು ಇದರ ಬದರ ಭೇಟಿ ಆಗ್ಬೇಕಾದ್ರ ಅಗದಿ ನಕ್ಕೋತ ಕೆಲಕೋತ ಇದರ ಬದರ ಚಂದಂಗಿ ಭೇಟಿ ಆಗ್ತಾವ.
ಏನ್ ಮಾಡ್ಯಾರ? ಹಾ ಹಾ, ಭೇಟಿ ಆಗ್ತಾವ್ರಲ್ಲ.
ನಿಮ್ಮ ಒಳಗ ಒಂದೆರಡು ಗಂಡ ದೇವ್ರದಾವ, ಇವಕ್ಕೆ ಇದರ ಬದರ ಮಾರಿ ಆಗಂಗಿಲ್ಲ ಇದ ಕಲಿಯುಗದೊಳಗ.
ಹೋ, ಯಾರ್ಯಾರು ಗಂಡ ದೇವ್ರ?
ಗಣಪತಿನೂ ಒಂದು ಗಂಡ ದೇವ್ರ.
ಗಂಡ ದೇವ್ರ.
ಜೋಕುಮಾರ್ನು ಒಂದು ಗಂಡ ದೇವ್ರ.
ಇವ್ ಹಾಡ್ಲಾಕ್ ಬಂದವನು ಗಂಡ ದೇವ್ರ.
ತಮ್ಮ, ಗಣಪತಿನೂ ಒಂದು ಗಂಡ ದೇವ್ರ, ಜೋಕುಮಾರ್ನು ಒಂದು ಗಂಡ ದೇವ್ರ.
ಹಾ ಹಾ. ಹೌದೌದ್ರಿ.
ಗಣಪತಿನ ನೀರ್ನ್ಯಾಗ ಒಗಿಲಕ್ಕ ಒಯ್ಯುವಂತ ಟೈಮದೊಳಗ ಜೋಕುಮಾರ್ ಬರ್ತಿರ್ತಾನ ಅಗಸಿ ಒಳಗ ಬುಟ್ಟ್ಯಾಗ ಕುತ್ಕೊಂಡ.
ಏ ಬರ್ತಾನ್ರಲ್ಲ.
ಗಣಪತಿನ ಹೊತ್ಕೊಂಡಂತ ಹಿರಿಯರು ಒಂದು ಮಾತು ಹೇಳ್ತಾರು.
ಏನ್ ಹೇಳ್ತಾರ ಹಿರಿಯರ?
ಏ ಅಗಸ್ಯಾಗ ಜೋಕುಮಾರ್ ಬರ್ಲತ್ತೇನ್ರು, ಗಣಪತಿ ಮ್ಯಾಲೆ ಎಲ್ರಿ ಆ ಮಗನ ನೆದರ್ ಬಿದ್ದಿತ್ತು, ಮೊದಲು ಗಣಪತಿ ಮೋತಿ ಮುಚ್ಚ್ರಿ.
ಮೋತಿ ಮುಚ್ರಿ ಅಂತ ಹೇಳ್ತಾರು.
ಯಾಕ ಇವನು ಒಂದು ಗಂಡ ದೇವ್ರ, ಅವನು ಒಂದು ಗಂಡ ದೇವ್ರ.
ಹಾ ಹಾ, ಗಂಡ ದೇವ್ರ.
ಇದ್ರ ಬದ್ರ ಮಾರಿ ಯಾಕಾಗಂಗಿಲ್ಲ ಇವ್ರಿಗೆ ಕಲಿಯುಗದಾಗ?
ಏ ಆಗ್ಬೇಕಾಗಿತ್ತಲ್ಲ ಮಾರಿ.
ಏನ್ ಅವನ ಹೊಲ ಇವ್ ಕಸ್ಕೊಂಡಾನೋ, ಏನ್ ಇವನ ಹೊಲ ಅವ್ ಕಸ್ಕೊಂಡಾನೋ, ಏನ್ ಇಬ್ರು ಸೀಮಿ ಸಂಬಂಧ ಬಡದ್ಯಾಡ್ಯಾರು.
ಬಡದ್ಯಾಡ್ಯಾರು ಬೇಕಲ್ಲ.
ತಮ್ಮ, ಅದಕ್ಕ ನೋಡ್ ನಾ ಹೆಂಗೈತಿ ಗೊತ್ತೇನ?
ಹಾ ಹಾ. ಹಾ, ಹೆಂಗ್ರಿ?
ಶಕ್ತಿ ಕೇಳಬೇಕು, ಸಂಭ ಹೇಳಬೇಕು, ಶಿವಶಕ್ತಿ ವಾದದ.
ಹಾ, ಬೇಕ್ರಲ್ಲ.
ಈಗ ಹೆಂಗ ದೈವದವ್ರು ಶಾಂತ ರೀತಿಯಾಗಿ ಕೂತ ಹಾಡ ಕೇಳತ್ತಿರಲ್ಲ.
ಹಾ, ಹಿಂಗ.
ಒಟ್ಟು ಗಪ್ಪ ಕೂತ್ ದನಗಿ ಮಾಡಲ್ದ ಗಪ್ಪ ಕೂತ್ ಹಾಡ ಕೇಳೋ ದಗದ ನಿಮ್ಮದ.
ಹಾ, ನಿಮ್ಮದ.
ಈ ಗಂಡ ಹಾಡವ್ರನ್ನ ಮೂರು ಮಂದಿನ ಮೇಟಿಗೆ ಹಚ್ಚೋ ದಗದ ನಂದ.
ಹೌದೌದ್ರಿ.
ಮತ್ ನೀವು ದನಗಿ ಮಾಡಬೇಡ್ರಿ, ಮತ್ತ ಅವ್ರು ಬರುತ್ನ್ಯಾಗ ನೀನೆ ಹಾದಿ ನೋಡ್ಯಾರಿ ಮೈಂದ್ರಿಗೆ ಮ್ಯಾಗಿಂದ ಹಾಸಿ.
ಹಾ ಹಾ.
ಗೊತ್ತಿಲ್ದ ಹೋದಾರತನ.
ಹೌದೌದ್ರಿ.
ಬಾಳ ದೂರಿಂದ ಮಂದಿ ಬಂದದ ತಮ್ಮ.
ಇವ್ರ ಗಣಪತಿ ವಾಹನರ ಯಾವ್ದೈತ್ರಿ?
ತಮ್ಮ, ನಮ್ಮ ಹೆಣ್ಣ ದೇವ್ರೆಲ್ಲ ಹುಲಿ ಮ್ಯಾಲ ಕೂತು ಬರ್ತಾವ.
ಹಾ ಹಾ. ಏ ನಮ್ಮ ಹೆಣ್ಣು ದೇವ್ರೆಲ್ಲ ದುರ್ಗವ್ವ ಮರಗವ್ವ,
ದುರ್ಗವಾಗ್ಲಿ ಮರಗವಾಗ್ಲಿ ಕಂಟ್ಯಾನ ಕರೆಯವಾಗ್ಲಿ,
ಹಾ, ಸೀಮೆ ಲಕ್ಕವಾಗ್ಲಿ,
ಇವ್ರೆಲ್ಲ ಹುಲಿ ಮ್ಯಾಲ ಕೂತು ಬರ್ತಾರ.
ಇವ್ರೆಲ್ಲ ಹುಲಿ ಮ್ಯಾಲ ಬರ್ತಾರು, ಇವ್ರ ಅಪ್ಪ ಬರ್ತಾನ ಇಲಿ ಮ್ಯಾಲ ಬರ್ತಾನು.
ಯಾಕ?
ಯಾಕ?
ನಮ್ಮವುಗಳ ಹುಲಿ ಮ್ಯಾಲ ನಿಮ್ಮ ಅಪ್ಪ ದೊಡ್ಡವ ಅಂತ ಹೇಳ್ತಿ, ಇವ್ಯಾಕ ಇಲಿ ಮ್ಯಾಲ?
ಹ್ಞೂ, ಈಟ ಇಲಿ ಮ್ಯಾಗ ಯಾಕ?
ಸ್ತೋತ್ರ ಮಾಡಿದಿ, ಯಾವಂದ ಕೇಳಿ ನಾವಂದ ಅಟ್ಟ ಹೇಳ, ಊರು ಸಬ್ರಿ ಮಾಡಬೇಡ ಲಕ್ಷ್ಮಣ.
ನಾವ್ ಎಷ್ಟ್ ಕೇಳ್ತೀರಿ ನೀವು ಅಟ್ಟ ಹೇಳ.
ನಮ್ಮ ಹೆಣ್ಣ ದೇವ್ರು ಬಂದಾವು ಹುಲಿ ಮ್ಯಾಲ.
ಹುಲಿ ಮ್ಯಾಲ.
ನಿಮ್ಮ ಅಪ್ಪನ ಸ್ತೋತ್ರ ಮಾಡಿದಿ ಗಣಪತಿ, ಇವ್ ಯಾಕೆ ಬರ್ತಾನ ಇಲಿ ಮ್ಯಾಲ?
ಹಾ ಹಾ.
ಯಾಕೋ ಅಲ್ಲಿಗೆ ಇಲ್ಲಿಗೆ ಡೊಳ್ಳೆಡಿಗೆ ಬಿಟ್ಕೊಂಡು ಒಂದು ಆಣಿ ಮೇಲ್ರೆ ಬರ್ಬೇಕಾಗಿತ್ತಲ್ಲ ನಿಮ್ಮ ಅಪ್ಪ.
ಹೌದೌದ್ರಿ.
ಬರೇ ಒಂದು ಗುದ್ನ್ಯಾಗ ಹೋಗು ಸಣ್ಣ ಇಲಿ ಏನು ಕೊಳೆ ಬಿದ್ದದ.
ಹಾ, ಯಾಕ ಬರ್ತಾನ?
ನಡಿಲಿ ಸಣ್ಣಂಗೆ ಕೊಡ್ರಿ ಒಂದು ಕ್ಯಾಲಿ ಅಂದ ಸಂದ ಹೋಗ್ಲಿ.
ಹಾ ಹಾ.